ಎಲ್ಲರಿಗೂ ನಮಸ್ತೆ, ಜೈ ಶ್ರೀರಾಮ್. ಇವತ್ತಿನ ಟಾಪಿಕ್ ಏನು ಗೊತ್ತಾ? ಬಾಣಂತಿಯರಿಗೆ ರಿಲೇಟೆಡ್ ಆಗಿರುವಂಥದ್ದು. ಬಾಣಂತನದಲ್ಲಿ ಜಾಸ್ತಿ ನೀರು ಕುಡಿಬಾರ್ದು ಅಂತ ಹೇಳ್ತಾರೆ, ಮತ್ತು ಬಾಯಾರಿಕೆ ಆಗುತ್ತೆ, ಏನಪ್ಪ ಮಾಡೋದು? ಮತ್ತೊಂದು ಸಮಸ್ಯೆ, ಸ ಏನೇ ತಿಂದರೂ ಹೊಟ್ಟೆ ಭಾರ ಅನಿಸುತ್ತೆ, ಸರಿಯಾಗಿ ಜೀರ್ಣನೇ ಆಗೋದಿಲ್ಲ, ಏನು ಮಾಡೋದು? ಈ ಥರ ಅಮ್ಮ ತಿಂದಿದ್ದು ಜೀರ್ಣ ಆಗಿಲ್ಲ ಅಂದರೆ ಅಮ್ಮನೇ ಅಲ್ವಾ ಮಗುಗೆ ಹಾಲು ಕುಡಿಸೋದು? ಸೊ ಅಮ್ಮಂದು ಆಹಾರನೇ ಜೀರ್ಣ ಆಗಿಲ್ಲ ಅಂದರೆ ಮಗುಗೆ ಕೊಡುವಂಥ ಹಾಲು ಯಾವ ರೀತಿ ಜೀರ್ಣ ಆಗಿರುತ್ತೆ ಅಲ್ವಾ? ಸೊ ಅಮ್ಮ ಚೆನ್ನಾಗಿ ಊಟ ಮಾಡಿ ಅಮ್ಮನಿಗೆ ಜೀರ್ಣ ಚೆನ್ನಾಗಾದರೆ ಮಗುಗೂ ಕೂಡ ಜೀರ್ಣ ಚೆನ್ನಾಗಾಗತ್ತೆ. ಮಗು ಚೆನ್ನಾಗಿ ಜೀರ್ಣ ಆಗಿರುವಂಥ ಹಾಲನ್ನು ಸೇವಿಸಿದ್ದೇ ಆದರೆ ಯಾವುದೇ ರೀತಿ ಮಗುಗೆ ಗ್ಯಾಸ್ಟ್ರಿಕ್ ಆಗೋದಿಲ್ಲ, ಲೈಕ್ ಬರ್ಪಿಂಗ್ ಚೆನ್ನಾಗಾಗತ್ತೆ, ಯಾವುದೇ ಥರ ಪ್ರಾಬ್ಲಮ್ಸ್ನ ಫೇಸ್ ಮಾಡೋ ಅವಶ್ಯಕತೆ ಇರೋದಿಲ್ಲ ಮಗು. ಹಾಗಾಗಿ ತಾಯಿ ಏನು ಮಾಡಬೇಕಪ್ಪ ಅಂದರೆ, ಏನೇ ಊಟ ಮಾಡಲಿ, ಬೆಳಗ್ಗೆ ತಿಂಡಿ, ಮಧ್ಯಾಹ್ನ ಊಟ ಮತ್ತು ರಾತ್ರಿ ಊಟ ಮಾಡಿದ ಮೇಲೆ ತಾಂಬೂಲವನ್ನು ಸೇವನೆ ಮಾಡಬೇಕು. ಏನೇನೆಲ್ಲ ಇನ್ಕ್ಲೂಡ್ ಮಾಡಬೇಕು ಅಂತ ಹೇಳಿದ್ರೆ, ತಾಂಬೂಲದಲ್ಲಿ ಎಲೆ, ಅಡಿಕೆ, ಸುಣ್ಣ, ಜಾಕಾಯಿ, ಬಜೆ, ಏಲಕ್ಕಿ. ಬೇಕಿದ್ದರೆ ನೀವು ಓಂಕಾಳು, ಸೋಂಪನ್ನು ಕೂಡ ಜೊತೆಲಿ ಸೇರಿಸ್ಕೊಂಡು ಸೇವಿಸ್ಬೋದು. ಇದೆಲ್ಲ ತಿನ್ನೋದ್ರಿಂದ ಏನು ಉಪಯೋಗ ಅಂತ ಕೇಳ್ತೀರಾ? ನೋಡಿ ಇಲ್ಲಿದೆ. ಎಲೆ ತಿನ್ನೋದ್ರಿಂದ ಜೀರ್ಣಕ್ರಿಯೆ ಚೆನ್ನಾಗಾಗತ್ತೆ ಮತ್ತು ಬೊಜ್ಜು ಕೂಡ ಕರಗತ್ತೆ. ಅಡಿಕೆ ತಿನ್ನೋದ್ರಿಂದ ನಮ್ಮ ಬಾಡಿನಲ್ಲಿ ಏನಾದರೂ ಎಕ್ಸಸ್ ಫ್ಯಾಟ್ ಇದ್ದರೆ ಕಮ್ಮಿ ಮಾಡುತ್ತೆ. ನಮ್ಮ ಹಾರ್ಟಿಗೂ ಕೂಡ ತುಂಬ ಒಳ್ಳೆಯದು, ಒಳ್ಳೆ ಒಳ್ಳೆ ಯೋಚನೆಗಳು ಕೂಡ ಬರುತ್ತೆ. ಸುಣ್ಣ ಈ ಸಮಯದಲ್ಲಿ ಮುಖ್ಯವಾಗಿ ಬೇಕಾದಂತಹ ಕ್ಯಾಲ್ಶಿಯಂ ಸಿಗುತ್ತೆ ಸುಣ್ಣ ತಿನ್ನೋದ್ರಿಂದ. ಆ್ಯಸಿಡಿಟಿ ಸಮಸ್ಯೆ ಇದ್ದರೆ ಆ್ಯಸಿಡಿಟಿಗೂ ಕೂಡ ಇದು ರಾಮಬಾಣ ಅಂತಲೇ ಹೇಳ್ಬೋದು. ಜಾಕಾಯಿ ಜಾಕಾಯಿ ತಿನ್ನೋದ್ರಿಂದ ಜೀರ್ಣಕ್ರಿಯೆ ಚೆನ್ನಾಗಾಗುತ್ತೆ. ನಮ್ಮಲ್ಲಿ ಏನಾದರೂ ಕಫ ಏನಾದರೂ ಕಟ್ಟಿದರೆ ಅದು ಕೂಡ ಕಮ್ಮಿ ಆಗುತ್ತೆ. ಬಜೆ ಬಜೆ ತಿನ್ನೋದ್ರಿಂದ ಡೈಜೆಷನ್ ಚೆನ್ನಾಗಾಗುತ್ತೆ. ಗ್ಯಾಸ್ಟ್ರಿಕ್ ಪ್ರಾಬ್ಲಮ್ಸ್ ಇದ್ದರೆ ಅದರಿಂದ ಹೊರಗಡೆ ಕೂಡ ಬರ್ಬೋದು. ಏಲಕ್ಕಿ ಬಾಯಿ ಘಮ್ಮಂತಿರುತ್ತೆ. ಮತ್ತು ನಮ್ಮ ನಾವೇನಾದರೂ ಗೊತ್ತಿಲ್ಲದೆ ಏನಾದರೂ ಟಾಕ್ಸಿನ್ ಹೋಗಿದ್ರೆ ನಮ್ಮ ಬಾಡಿನಲ್ಲಿ ಅದನ್ನು ಹೊರಗಡೆ ಹಾಕೋದಕ್ಕೆ ಏಲಕ್ಕಿ ಹೆಲ್ಪ್ ಮಾಡುತ್ತೆ. ಇಷ್ಟು ನಿಮ್ಮ ತಾಂಬೂಲದಲ್ಲಿ ಇನ್ಕ್ಲೂಡ್ ಆಗಿದ್ದೇ ಆದರೆ ನಿಮ್ಗೆ ಯಾವುದೇ ಥರ ಡೈಜೆಷನ್ ಇಶ್ಯೂಸ್ ಬರೋದಿಲ್ಲ. ಮತ್ತು ಬಾಯಾರಿಕೆ ಆಗ್ತಿದ್ದಾಗ ಈ ಎಲೆ ಅಡಿಕೆ ಸೇವನೆ ಮಾಡೋದ್ರಿಂದ ನಾವು ನೀರು ಕುಡ್ದಷ್ಟೇ ಸಮಾಧಾನ ಆಗುತ್ತೆ, ಆರಾಮ್ ಫೀಲ್ ಮಾಡ್ತೀವಿ. ತಾಯಿ ಮಗು ಇಬ್ಬರೂ ಕೂಡ ತುಂಬ ಚೆನ್ನಾಗಿ ಆರೋಗ್ಯವಾಗಿ ಖುಷಿ ಖುಷಿಯಿಂದ ಒಂದು ಮದರ್ಹುಡ್ ಜರ್ನಿನ ಎಂಜಾಯ್ ಮಾಡ್ತಾ ಸಾಗಿಸ್ಬೋದು. ಇದಕ್ಕೆ ನಮ್ಮ ಆಂಜನೇಯ ಸ್ವಾಮಿ ಕೂಡ ಆಶೀರ್ವದಿಸ್ತಾರೆ. ಜೈ ಆಂಜನೇಯ.